ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಮೇಘನಾ. ನಾನು ಒಂಬತ್ತನೇ ತರಗತಿಯಲ್ಲಿ ಓದುತ್ತಿದ್ದೇನೆ, ಸರ್ಕಾರಿ ಪ್ರೌಢಶಾಲೆ ಅರಸೀಕೆರೆ. ನೀವು ಅಧ್ಯಾಯ ಹನ್ನೊಂದು ಶಬ್ದ. ನೀವು ಈಗಾಗಲೇ ಆ ಶಬ್ದದ ಹಲವಾರು ಭಾಗಗಳನ್ನು ತಿಳಿದುಕೊಂಡಿದ್ದೀರಾ. ಅದರಲ್ಲಿ ಈಗ ಶಬ್ದದ ಗುಣಿತದ ಪ್ರತಿಫಲನಗಳು, ಇದರ ಇದರ ಬಗ್ಗೆ ನಾವು ಅಧ್ಯಯನ ಮಾಡೋಣ. ಈಗ ಮೊದಲನೆಯದಾಗಿ ಶಬ್ದದ ಗುಣಿತ ಪ್ರತಿಫಲನಗಳು ಉಪಯೋಗಗಳು ಎಂದರೇನು ನಿಮ್ಗೆ ಇದು ತಿಳಿಬೇಕು ಫಸ್ಟು. ಒಂದು ತರಂಗಗಳು ನಾನು ಮಾತಾಡ್ತಿದ್ದೀನಿ ಇಲ್ಲಿ. ಈ ಮಾತಾಡೋದು ಈ ಬೆಂಚ್ ಇದೆಯಲ್ಲ, ಈ ಬೆಂಚ್ ನ ಮೇಲ್ಮೈಗೆ ಅಪ್ಪಳಿಸಿ ನಂತರ ನಿಮಗೆ ಅದು ಕೇಳಿಸುತ್ತೆ. ಇದನ್ನು ಶಬ್ದ ಗುಣಿತದ ಪ್ರತಿಫಲನಗಳ ಉಪಯೋಗಗಳು ಅಂತ ಕರಿತೀವಿ. ನಾವು ಶಬ್ದ ಗುಣಿತದ ಪ್ರತಿಫಲನಗಳಿಗೆ ಉದಾಹರಣೆಗಳು ಇಲ್ಲಿವೆ ನೋಡಿ. ಮೆಗಾಫೋನ್ ಇದೆ. ಈಗ ನೀವು ಯಾರಾದ್ರೂ ತರಕಾರಿ ತಗೊಬರ್ತಾರಲ್ವಾ, ಅವರು ಮೆಗಾಫೋನ್ ಅಲ್ಲಿ ಮಾತಾಡ್ತಾರೆ, ನಿಮ್ಗೆ ಹೆಂಗ್ ಕೇಳಿಸುತ್ತೆ ಅದು? ಇದ್ರಿಂದನೇ ಕೇಳಿಸೋದಿಲ್ಲ ನೋಡಿ. ಮೆಗಾಫೋನು, ಹಾರನ್ಗಳು, ಶಹನಾಯಿ, ತುತ್ತೂರಿ ಇವೆಲ್ಲ ಇದಕ್ಕೆ ಉದಾಹರಣೆಗಳು ಆಗಿವೆ. ಅಂದ್ರೆ ಈಗ ನಾವು ಮಾತಾಡೋವಂತ ಶಬ್ದ ನಿಮ್ಗೆ ಹೆಂಗ್ ಕೇಳಿಸುತ್ತೆ ಅಂದ್ರೆ, ಈಗ ನಾನ್ ಮಾತಾಡ್ತಿರೋದು ಈ ಮ ನೇರವಾಗಿ ನಿಮ್ಗೆ ಬರಲ್ಲ, ಕೇಳ್ಸೋಲ್ಲ. ಅಂದ್ರೆ ಈ ಗೋಡೆಗಳನ್ನು ತಲುಪಿ ಅದು ನಿಮಗೆ ಮತ್ತೆ ಪ್ರತಿಫಲಿಸಿ ನಿಮಗೆ ಕೇಳಿಸುತ್ತೆ ಶಬ್ದ. ಮತ್ತೆ ಮುಂದಿನ ಈ ತಿಳಿಯಬೇಕೆಂದ್ರೆ ಈ ಮೆಗಾಫೋನ್ಗಳನ್ನು ಶಂಕುವಿನ ಆಕಾರದಲ್ಲಿ ಈ ನಮ್ ನಾವು ಊದೋಕೆ ಶಂಕುವಿನ ಆಕಾರದಲ್ಲಿ ಈ ಮಾ ಹೀಗೆ ಮಾಡಿ ಅಗಲವಾದ ಒಂದು ಇದನ್ ಮಾಡ್ತಾರೆ, ಅದಕ್ಕೋಸ್ಕರ ನಮ್ಗೆ ಅದು ಕೇಳಿಸುತ್ತೆ. ನೆಕ್ಸ್ಟ್, ಈಗ ನೀವು ಹುಷಾರಿಲ್ದಾಗ ಎಲ್ಗ್ ಹೋಗ್ತೀರಾ? ಆ ನಿಮ್ಗೆ ಹಾರ್ಟ್ ಬೀಟ್ ಚೆಕ್ ಮಾಡ್ಬೇಕಾದ್ರೆ ಒಂದು ಉಪ ಉಪಕರಣ ಬಳಸ್ತಾರೆ, ಏನದು? ಅವರು ಈಗ ಹಾರ್ಟ್ ಬೀಟ್ ನ ಚೆಕ್ ಮಾಡಕ್ಕೆ ಹಿಂಗ ಕಿವಿಗ್ ಹಾಕೊಂಡು ರೋಗಿ ಎದೆ ಇದು ಎದೆ ಹತ್ರ ಇಟ್ಕೊಳ್ತಾರೆ. ಅವ್ರಿಗೆ ಹೆಂಗ್ ಕೇಳಿಸುತ್ತೆ ಶಬ್ದ? ಯಾರಾದ್ರೂ ಹೇಳ್ತೀರಾ? ಅಂದ್ರೆ ಈ ಇದೊಂದ್ ಇದೆಯಲ್ಲ ಭಾಗ, ಇದು ಆಂತರಿಕ ತರಂಗಗಳಿಗೆ ಉಪಯೋಗ ಅಂತ ಭಾಗ. ಇದ್ರಲ್ಲಿ ನಾ ನಾವು ಕಿವಿಗೆ ಇಟ್ಕೊಂಡಾಗ ಇಲ್ಲಿ ರೋಗಿ ಇರ್ತಾನೆ ಅನ್ಕೊಳ್ಳಿ, ಆ ಆ ಡಾಕ್ಟರ್ ಹಿಂಗೆ ಆ ರೋಗಿ ಎದೆ ಬಡಿತಕ್ಕೆ ಇಟ್ಟಿದ ತಕ್ಷಣ ಆ ಶಬ್ದ ಇಲ್ಲಿಂದ ಹೋಗಿ ನೋಡಿ ಇಲ್ಲಿ ಆಂತರಿಕ ಪ್ರತಿಫಲನಗಳನ್ನು ಮಾಡ್ತದೆ. ಇಲ್ಲಿ ಫಸ್ಟ್ ಈ ಶಬ್ದ ಇಲ್ಲಿಗೆ ಹೋಗುತ್ತಾ, ಇಲ್ಲಿಗೆ ಹೋಗಿ ಹಿಂಗ್ ಅದಕ್ ಬಡ್ದು ಇದಕ್ ಬಡ್ದು ಇದಕ್ ಬಡ್ದು ಇದಕ್ ಬಡ್ದು ಆಮೇಲೆ ಡಾಕ್ಟರ್ ಹತ್ರ ಕಿವಿಗೆ ಬರುತ್ತೆ. ಇದನ್ನು ನಾವು ಆ ಶಬ್ದ ಆಂತರಿಕ ಪ್ರತಿ ಆಂತರಿಕ ತರಂಗಗಳ ಪ್ರತಿಫಲನ ಅಂತಾನು ಕರಿಬೋದು. ಆ ನೆಕ್ಸ್ಟ್, ಸಾಮಾನ್ಯವಾಗಿ ಈ ಸಂಗೀತ ಕಚೇರಿ ಅಂದ್ರೆ ಭಜನೆ ಮಾಡ್ತಾರಲ್ವಾ ಅಲ್ಲೂ, ಮತ್ತೆ ಈ ಸಿನಿಮಾ ಥಿಯೇಟರ್ ನೋಡ್ತೀರಲ್ವಾ ನೀವೆಲ್ಲ, ಮತ್ತು ಸಮ್ಮೇಳನಗಳು, ಈಗ ಭಾಷಣ ಮಾಡ್ತಿರ್ತಾರೆ ಟೀಚರ್ಸ್ ಎಲ್ಲ ನಿಮ್ಗೆ, ಆ ನೀವೆಲ್ಲ ಕುತ್ಕೊಂಡ್ ಕೇಳ್ತಿರ್ತೀರಾ. ಆ ಹಿಂದೆ ಭಾಷಣ ಮಾಡ್ಬೇಕಾದ್ರೆ ಸಿನಿಮಾ ಥಿಯೇಟರ್ ಅಲ್ಲಿ ನೋಡಿರ್ತೀರಾ, ವಕ್ರಾಕಾರದಲ್ಲಿ ಈ ಗೋಡೆಗಳನ್ನ ಕಟ್ಟಿರ್ತಾರೆ. ಯಾಕೆ ಕಟ್ಟಿರ್ಬೋದು?
ಯಾಕೆ ಕಟ್ಟಿರ್ಬೋದು ಅಂದ್ರೆ, ನಾವ್ ಮಾತ ಈಗ ಏನಾದ್ರು ಶಬ್ದ ಬಂದ್ರೆ, ಅಲ್ಲಿ ಶಬ್ದ ಉಂಟಾದ್ರೆ, ಈಗ ಸಿನಿಮಾ ಬರುತ್ತಲ್ವಾ, ಶಬ್ದ ಜಾಸ್ತಿ ಇರುತ್ತೆ ಅಲ್ಲಿ. ಜಾಸ್ತಿ ತಡೆಗಟ್ಟೋಕೋಸ್ಕರ, ಶಬ್ದವನ್ನು ತಡೆಗಟ್ಟೋಕೋಸ್ಕರ ಆ ವಕ್ರಾಕಾರದಲ್ಲಿರೋ ಆ ಇದು ಅಗಲ್ ಅಲ ಹಲಗೆಗಳು ಸಹಾಯ ಮಾಡ್ತವೆ. ಹೇಗೆ ಅಂತ ಹೇಳ್ತೀನಿ. ಮದ್ ಮೊದ್ಲಿಗೆ ನೋಡಿ, ಇಲ್ಲಿ ನೋಡಿ, ಸಂಗೀತ ಸಂಗೀ ಸಂಗೀತ ಕಚೇರಿ ಇದೆ ಇಲ್ಲಿ ನೋಡಿ. ಇಲ್ಲಿ ಇಲ್ಲಿಂದೆ ಭಾಗ ಎಷ್ಟು ಅಗಲವಾಗಿದೆ. ಇಲ್ಲಿ ನೋಡಿ, ಸಿನಿಮಾ ಥಿಯೇಟರ್. ಇಲ್ಲಿ ನೋಡಿ, ಇದೆಲ್ಲ ಎಷ್ಟು ಅಗಲವಾಗಿದೆ. ಮತ್ತೆ ಇದು ಸಮ್ಮೇಳ ಭವನ. ಈ ಕಡೆ ಎಲ್ಲ ಅಗಲ ಎಷ್ಟೊಂದಿದೆ. ಯಾಕೆ ಹಿಂಗ್ ಕಟ್ಟಿರ್ಬೋದು? ಈಗ ಆ ಶಬ್ದ ಉತ್ಪತ್ತಿ ಆಗುತ್ತೆ ಅಲ್ಲಿ. ಉತ್ಪತ್ತಿಯಾಗಿ ಅದು ಜಾಸ್ತಿ ಪ್ರಮಾಣದಲ್ಲಿರುತ್ತೆ ಶಬ್ದ, ಅದು ಉತ್ಪತ್ತಿಯಾಗಿರೋ ಶಬ್ದ. ಅದು ಈಗ ಆ ಗೋಡೆ ಇದೆಯಲ್ಲ, ನಾನ್ ಮಾತಾಡ್ತಿರೋ ಶಬ್ದ ಆ ಗೋಡೆಗೆ ಹೋಗಿ ನಿಮಗೆ ಪ್ರತಿಫಲಿಸಿ ನಿಮಗೆ ಕೇಳಿಸುತ್ತೆ. ಅದು ಹೊರಗಡೆ ಮಾತ್ರ ಎಲ್ಲೂ ಹೋಗಲ್ಲ. ನೀವ್ ಈಗ ನೋಡಿರ್ತೀರ ಎಕ್ಸಾಂಪಲ್ಗೆ, ಈಗ ನಿಮ್ ಟೀಚರ್ಸ್ ಭಾಷಣ ಮಾಡ್ತಿರ್ತಾರೆ ಮೈಕ್ ತಗೊಂಡು. ಅದು ಆಲ್ಮೋಸ್ಟ್ ಅಲ್ಲಿ ಯಾರಿಗೂ ಹೊರಗಿನ ಜನಕ್ಕೆ ಕೇಳ್ಸಲ್ಲ, ನಿಮ್ಗೆ ಕೇಳ್ಸುತ್ತೆ. ಯಾಕೆ? ಯಾಕಂದ್ರೆ ಆ ರೂಮ್ ಅಲ್ಲಿರೋ ಗೋಡೆಗಳ ಮೇಲ್ಮೆ ಆ ಶಬ್ದವನ್ನು ಹಿಡ್ದಿಡುತ್ತೆ, ನಿಮಗೆ ಕೇಳ್ಸಂಗೆ ಬರುತ್ತೆ. ಆ ಈಗ ನೋಡಿ, ನಾನ್ ಮಾತಾಡೋ ಮಾತಾಡ್ತಿರೋದು ಶಬ್ದ ಆ ಗೋಡೆ ಟಚ್ ಆಗ್ಬಿಟ್ಟು ನಿಮಗ್ ಬಂದ್ ಇಲ್ಲಿ ನಿಮ್ಮ ಕಿವಿಗೆ ತಲುಪ್ತಿದೆ. ಆದ್ರೆ ಅಂದ್ರೆ ಗೋಡೆಗಳು ಮೈ ಗೋಡೆಯ ಮೇಲ್ಮೆಗಳು ನಿಮ್ಮ ನಾವು ಮಾತಾಡೋ ಶಬ್ದವನ್ನು ತಡೆದಿಡಿ ತಡೆದಿಟ್ಟುಕೊಳ್ಳುತ್ತದೆ. ಅದಕ್ಕೆ ಈ ಸಿನಿಮಾ ಭವನ ಅಥವಾ ಸಂಗೀತ ಕಚೇರಿಗಳಲ್ಲಿ ಆ ವಕ್ರಾಕಾರದಲ್ಲಿ ಇಟ್ಟಿರ್ತಾರೆ ಅಲ್ಗೆನ. ಮತ್ತೆ ಈ ಹಿಂದೆನೂ ಸಹ ಈ ಸಿನಿಮಾ ಥಿಯೇಟರ್ ಅಲ್ಲಿ ಇರುತ್ತಲ್ವಾ ಪಿಕ್ಚರ್, ಆ ಹಿಂದೆನೂ ಅಲ್ಗೆ ಇಟ್ಟಿರ್ತಾರೆ. ಯಾಕಂದ್ರೆ ಶಬ್ದ ಜಾಸ್ತಿ, ಅಲ್ಲಿ ಜಾಸ್ತಿ ಶಬ್ದ ಉಂಟಾಗಿರೋದ್ರಿಂದ ಆ ಹಿಂದೆ ಶಬ್ದ ಇಟ್ಟಿರ್ತಾರಲ್ವಾ, ಅಲ್ಲ ಅಲ್ಗೆ ಇಟ್ಟಿರ್ತಾರಲ್ವಾ, ಆ ಅಲ್ಗೆ ಆ ಶಬ್ದವನ್ನು ಕಂಟ್ರೋಲ್ ಮಾಡುತ್ತೆ. ಅದಕ್ಕೋಸ್ಕರ ಈ ಅಲ್ಗೆ ವರ್ಕ್ ವಕ್ರಾಕಾರದಲ್ಲಿ ಕಟ್ಟೋದು ಮತ್ತೆ ಅಲ್ಗೆನ ಅಲ್ಲಿ ಇಡೋದು. ನೋಡಿ, ಜ ಇಲ್ಲೆಲ್ಲಾ ಜನ ಕುಂತಿ ಜನ ಕುತ್ಕೊಂಡಿದ್ದಾರೆ ಅಂತ ಭಾವಿಸಿ ನೀವು. ಇಲ್ಲಿ ಮೈಕ್ ಮೈಕ್ ಇದೆ, ಇಲ್ಲಿ ಒಂದ್ ಹಾಡ್ ಬರ್ತಿದೆ. ಅದು ಏ ಈಗ ಮೈ ಮೇಲ್ಮೆ ಇದೆ, ಮೇಲೊಂದು ಮೇಲ್ಮೆ ಇದೆ. ಅದು ಹೇಗೆ ಶಬ್ದ ಉತ್ಪತ್ತಿ ಆಗ್ತಿದೆ ಅಂತ ತೋರಿಸ್ತೀನಿ. ಇದು ಮೈಕ್ ಅನ್ಕೊಳ್ಳಿ. ಇಲ್ಲಿ ನೋಡಿ, ಇಲ್ಲಿ ಏನಾಗ್ತಿದೆ, ಇಲ್ಲಿ ಮೈಕ್ ಇದೆಯಲ್ವಾ, ಈ ಮೈಕ್ ಇಂದ ಶಬ್ದ ಹಿಂಗೆ ನೇರವಾಗಿ ಹೋಗ್ತಿದ್ಯಾ ಅವನ್ಗೆ, ಮನುಷ್ಯನ್ಗೆ? ಇಲ್ಲ ತಾನೆ? ಹಿಂಗೆ ಹೋಗಿ ಈ ಮೇಲ್ಮೆಯನ್ನು ತಲುಪಿ ಆ ನಂತರ ಬಂದು ಈ ಮನುಷ್ಯನ ಕಿವಿಗೆ ಕೇಳುತ್ತಿದೆ. ಆದ್ರಿಂದ ನಾವು ತಿಳ್ಕೊಬೋದು ಯಾಕೆ ವಕ್ರಾಕಾರದಲ್ಲಿ ಈ ಮೈ ಇದು ಇದನ್ನ ಕಟ್ಟಿರ್ತಾರೆ. ಈಗ ರಸಪ್ರಶ್ನೆ ಕಾರ್ಯಕ್ರಮ. ಶಬ್ದವನ್ನು ಯಾವ ದಿಕ್ಕಿಗೆ ಹರಡದೆ ಒಂದೇ ದಿಕ್ಕಿನಲ್ಲಿ ವಿನ್ಯಾಸಗೊಳಿಸುವ ಸಾಧನಗಳಾವುವು? ಎರಡನೇ ಪ್ರಶ್ನೆ, ಮೆಗಾಫೋನ್ ಕೊಳವೆಯನ್ನು ಡ್ಯಾಶ್ ಆಕಾರದಲ್ಲಿ ಜೋಡಿಸಲಾಗುತ್ತದೆ. ಆಪ್ಷನ್ ಎ ದುಂಡಾಕಾರ, ಆಪ್ಷನ್ ಬಿ ಚೌಕಾಕಾರ, ಆಪ್ಷನ್ ಸಿ ಆಯತಾಕಾರ, ಆಪ್ಷನ್ ಡಿ ಶಂಕುವಿನ ಆಕಾರ. ಸರಿಯಾದ ಉತ್ತರ. ಸ್ಟೆಥೋಸ್ಕೋಪ್ನಲ್ಲಿ ರೋಗಿ ಎದೆ ಬಡಿತವು ವೈದ್ಯರ ಕಿವಿಗೆ ಹೇಗೆ ಕೇಳುತ್ತದೆ? ಆಂತರಿಕ ಪ್ರತಿಫಲನದ ಮೂಲಕ ಕೇಳಿಸುತ್ತದೆ. ಸರಿಯಾದ ಉತ್ತರ. ಸಾಮಾನ್ಯವಾಗಿ ಮೇಲ್ಛಾವಣಿಯನ್ನು ವಕ್ರಾಕಾರದಲ್ಲಿ ಎಲ್ಲೆಲ್ಲಿ ಕಟ್ಟಲಾಗುತ್ತದೆ?